ಮುಕ್ತಿನಾಥೇಶ್ವರ ಸಮುದಾಯ ಭವನವನ್ನು ಶಾಸಕರಾದ ಎನ್ ಶ್ರೀನಿವಾಸ್ ಮತ್ತು BML ಕಾಂತರಾಜು ಉದ್ಘಾಟನೆ ಮಾಡಿದರು. ಭಕ್ತಿಯಿಂದ ಮಿಂದೆದ್ದ ಭಕ್ತ ಸಾಗರ ಮುಕ್ತಿನಾಥೇಶ್ವರನಿಗೆ ನಾಗಲಿಂಗ ಪುಷ್ಪದ ಅಲಂಕಾರ. ನೆಲಮಂಗಲ ನಗರದಲ್ಲಿರುವ ಪ್ರಾಚೀನ ಕಾಲದ ಭಿನ್ನಮಂಗಲದ ಶ್ರೀ ಮುಕ್ತಿನಾಥೇಶ್ವರ ಸೇರಿದಂತೆ ತಾಲೂಕಿನಲ್ಲಿ ಎಲ್ಲಾ ಶಿವದೇವಾಲಯಗಳಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ವಿಶೇಷ ಪೂಜೆಯನ್ನು ಏರ್ಪಡಿಸಲಾಗಿತ್ತು. ಭಿನ್ನಮಂಗಲ ಮುಕ್ತಿನಾಥೇಶ್ವರ ಸ್ವಾಮಿಗೆ ಬೆಳಗಿನ ರುದ್ರಾಭಿಷೇಕ, ನಾನಾ ಪೂಜಾ ಕಾರ್ಯಕ್ರಮ ನಡೆಯಿತು. ಮುಕ್ತಿನಾಥೇಶ್ವರ ಸ್ವಾಮಿ ಲಿಂಗಕ್ಕೆ ವಿಶೇಷವಾಗಿ ಇದೇ ಮೊದಲ ಬಾರಿ ನಾಗಪುಷ್ಪದ ಹೂವಿನ ಅಲಂಕಾರ ಮಾಡಲಾಗಿತ್ತು. ಮರದಲ್ಲಿ ಬಿಡುವ ಹೂವಿನ ರೀತಿಯಲ್ಲಿಯೇ ಅಲಂಕಾರ ಮಾಡಿದ್ದು ನೋಡಿದ ಜನರು ಪುನೀತರಾದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಯೋಜನಾ ಪ್ರಾಧಿಕಾರದ ನೂತನ ಸದಸ್ಯ ಬಿಜಿ ವಾಸು ಅವರು, ಇಂದು ಮುಕ್ತಿನಾಥೇಶ್ವರ ಸಮುದಾಯ ಭವನವನ್ನು ಶಾಸಕರಾದ ಎನ್ ಶ್ರೀನಿವಾಸ್ ಮತ್ತು BML ಕಾಂತರಾಜು ಉದ್ಘಾಟನೆ ಮಾಡಿದ್ದಾರೆ. ದೇವಸ್ಥಾನಕ್ಕೆ 1000ಕ್ಕೂ ಹೆಚ್ಚು ವರ್ಷಗಳ ಇತಿಹಾಸವಿದೆ. 40,000 ಭಕ್ತಾದಿಗಳಿಗೆ ಪ್ರಸಾದವನ್ನ ನೀಡಿದ್ದೇವೆ. ನಿರಂತರವಾಗಿ ಇಡೀ ರಾತ್ರಿ ಮುಕ್ತಿನಾಥೇಶ್ವರ ಲಿಂಗಕ್ಕೆ ಹಾಲಿನ ಅಭಿಷೇಕ, ಎಳನೀರಿನ ಅಭಿಷೇಕ ಇರುತ್ತದೆ ಮತ್ತು ಬರುವಂತಹ ಸುಮಾರು 15ರಿಂದ 20 ಸಾವಿರ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಇದಕ್ಕೆಲ್ಲ ಮೂಲ ಕಾರಣಕರ್ತರಾದವರು BML Krishnappa. Venkategowda ಹಾಕಿಕೊಟ್ಟ ಹಾದಿಯಲ್ಲಿ ಇವತ್ತು ದೇವಸ್ಥಾನದ ಅಭಿವೃದ್ಧಿಯಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಅಲ್ಲಿರುವ ಶ್ರೀ ಮುಕ್ತಿನಾಥೇಶ್ವರ ಸ್ವಾಮಿ ಟೆಂಪಲ್ಲು ಇದು. ಪ್ರತಿ ವರ್ಷದಿಂದ ಈ ಸತಿ ಶಿವರಾತ್ರಿ ಹಬ್ಬವನ್ನು ನಾವು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾಯಿದ್ದೀವಿ. ಮೊದಲನೇದಾಗಿ ಬೆಳಗ್ಗೆ ಅಭಿಷೇಕ ಆಗೈತೆ. ಅದೇ ರೀತಿ ದೇವರಿಗೆ ಅಲಂಕಾರ, ಇದು ನಾಗಪುಷ್ಪ ಅಲಂಕಾರ. ಇದು ನಾವು ನೋಡ್ತಾ ಇರೋದು ಇದೇ ಮೊದಲು. ಆಮೇಲೆ ಪ್ರತಿ ವರ್ಷವೂ ಬೇರೆ ಬೇರೆ ಥರ ಅಲಂಕಾರ ಮಾಡ್ತೀವಿ ನಾವು ಪ್ರತಿ ಶಿವರಾತ್ರಿಗೂ. ಅದೇ ರೀತಿ ಈ ದಿನ ಅಭಿಷೇಕ ಆದಮೇಲೆ ಅಲಂಕಾರ, ಆಮೇಲೆ ಪ್ರಸಾದ ವಿನಿಯೋಗ ಐತೆ. ಬೆಳಗ್ಗೆಯಿಂದನೂ ಸುಮಾರು ಒಂದು 40,000 ಜನಕ್ಕೆ ಪ್ರಸಾದ ವಿನಿಯೋಗ ಐತೆ. ಅದಾದಮೇಲೆ ಸಂಜೆ ಇವಾಗ ಭರತನಾಟ್ಯ, ಅದಾದಮೇಲೆ ಹರಿಕತೆ, ಹರಿಕತೆ ಆದಮೇಲೆ ಜಾಗರಣೆ, ಆಮೇಲೆ ನಿರಂತರವಾಗಿ ಬೆಳಗ್ಗೆವರೆಗೂ ಅಭಿಷೇಕ ಐತೆ. ಹಾಲಿನ ಅಭಿಷೇಕ, ಇದು ಎಳ್ನೀರು ಅಭಿಷೇಕ ಶಿವನಿಗೆ ಬೆಳಗ್ಗೆವರೆಗೂ, ಅಂದರೆ 9ನೇ ತಾರೀಕು ಬೆಳಗ್ಗೆ 6 ಗಂಟೆವರೆಗೂ ಅಭಿಷೇಕ ಮಾಡ್ತೀವಿ. ಅದಾದಮೇಲೆ ಮಹಾಮಂಗಳಾರತಿ, ಇದು ಅಲಂಕಾರ, ಪೂಜೆ, ನಂತರ ಇದ್ರದ್ದು ಹೋಮ ಇದೆ. ಅದಾದಮೇಲೆ ಸುಮಾರು 20,000 ಜನಕ್ಕೆ, 15ರಿಂದ 20,000 ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಯಾಕೆಂದರೆ ಇವತ್ತು ಶಿವರಾತ್ರಿ ಅಲ್ವಾ, ಉಪವಾಸ ಇರ್ತಾರೆ. ನಾಳೆ ಅದು ಉಪವಾಸ ಮಾಡೋರೆಲ್ಲ ನಾಳೆ ಬಂದು ಊಟ ಮಾಡೋಕ್ಕೋಸ್ಕರ ನಾಳೆ ಅನ್ನದಾಸೋಹ ಸುಮಾರು ಒಂದು 20,000 ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಅದೇ ರೀತಿ ಇವತ್ತು ನಮ್ಮ ಇವರು ಶಾಸಕರಾದ ಶ್ರೀನಿವಾಸಯ್ಯವರು ಮತ್ತು ಕಾಂತಣ್ಣವರು ಬಂದು ಸಮುದಾಯ ಭವನ, ಮುಕ್ತಿನಾಥೇಶ್ವರ ಸಮುದಾಯ ಭವನನ ಉದ್ಘಾಟನೆ ಮಾಡಿದ್ದಾರೆ. ಇದಕ್ಕೆಲ್ಲ ಕಾರಣಕರ್ತರು ಮೂಲ ನಮ್ಮ BML ಕೃಷ್ಣಣ್ಣವರು, ಅದಾದಮೇಲೆ ನಮ್ಮ ಅಣ್ಣ ವೆಂಕಟೇಗೌಡರು. ಅವರು ಹಾಕ್ಕೊಟ್ಟ ಹಾದಿಯಲ್ಲೇ ಇವತ್ತು ದೇವಸ್ಥಾನ ಅಭಿವೃದ್ಧಿ ಹೊಂದೈತೆ ಅಂತ ಹೇಳೋಕ್ಕೆ ಹೆಮ್ಮೆ ಪಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಗಣ್ಯ ವ್ಯಕ್ತಿಗಳು, ಗ್ರಾಮಸ್ಥರು, ಭಕ್ತಾದಿಗಳು ಉಪಸ್ಥಿತರಿದ್ದರು. ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.